Belagavi ಜಿಲ್ಲೆಯ ಖಾನಾಪುರ್ ತಾಲೂಕಿನಲ್ಲಿ 94ನೇ ಶ್ರೀ ಸಿದ್ಧ ಶಿವಯೋಗಿ ಶಾಂಡಿಲೇಶ್ವರ ಲಿಂಗ ಬೆಳಗಿನ ಕಾರ್ಯಕ್ರಮ ಹಾಗೂ 6ನೇ ವರ್ಷದ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ನೆರವೇರಿತು. ಈ ಒಂದು ದಿವ್ಯ ವೇದಿಕೆಯಲ್ಲಿ ಶಿಕ್ಷಣ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಬೈಲಹೊಂಗಲದ ಸನ್ಮಾನ್ಯ ಶ್ರೀ ಕಾಶಿನಾಥ್ ಬಿರಾದಾರ್, ಅಧ್ಯಕ್ಷರು, ಖಾಸ್ಗತೇಶ್ವರ ಶಿಕ್ಷಣ ಸಂಸ್ಥೆ, ಇವರಿಗೆ ಹಾಗೂ ಮಾಧ್ಯಮ ಕ್ಷೇತ್ರಕ್ಕೆ ತಮ್ಮದೇ ಆದ ಕೊಡುಗೆ ನೀಡಿರುವ ಶ್ರೀಮತಿ ನಾಗವೇಣಿ ಕಿರಣ್ರಾಜ್ ಕುರ್ಚಿಮಠ್, ನವಕ್ರಾಂತಿ ವಾಹಿನಿಯ ಮುಖ್ಯಸ್ಥೆ ಹಾಗೂ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ಬೆಳಗಾವಿ ಜಿಲ್ಲಾ ಉಪಾಧ್ಯಕ್ಷೆ, ಇವರಿಗೆ ಶ್ರೀ ಸಿದ್ಧ ಶಿವಯೋಗಿ ಶಾಂಡಿಲೇಶ್ವರ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ವರದಿ ರವಿ ಬಿ ಕಾಂಬ್ಳೆ, RK 22 news Kannada, Bailhongal.